ವಿದ್ಯಾರ್ಥಿ ನಿಲಯಗಳಲ್ಲಿನ ಮಕ್ಕಳಿಗೆ ಪೋಷಕಯುಕ್ತ ಆಹಾರ ನೀಡುತ್ತಿಲ್ಲದಿರುವುದು ಕಂಡುಬಂದಿದ್ದು, ಮಕ್ಕಳಿಗೆ ಗುಣಮಟ್ಟದ ಆಹಾರ ನೀಡುವ ನಿಟ್ಟಿನಲ್ಲಿ ಗಮನ ವಹಿಸಬೇಕು. ಇಲ್ಲವಾದರೆ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಹಾಗೂ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಎಂ ಬಾಬು ಅವರು ಎಚ್ಚರಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿಯವರ ಗಮನಕ್ಕೆ ಸರ್ಕಾರಿ ವಿದ್ಯಾರ್ಥಿ ನಿಲಯಗಳಲ್ಲಿ ನಿಗದಿತ ಪೋಷಕಾಂಶಗಳ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡುತ್ತಿಲ್ಲದಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಅಲ್ಲದೆ ನಾನು ಕೂಡ ಕೆಲವು ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ಸಿದ್ಧಗೊಂಡಿದ್ದ ಮಕ್ಕಳ ತಿಂಡಿ ಊಟವನ್ನು ಸೇವನೆ ಮಾಡಿದಾಗ ಕೇವಲ ಒಂದೆರಡು ತರಕಾರಿಗಳನ್ನು ಬಳಕೆ ಮಾಡಿ ಸಾಂಬಾರು ಮಾಡಿರುವುದು ಕಂಡುಬಂದಿತ್ತು. ಕೇವಲ ಕುಂಬಳಕಾಯಿ, ಮಂಗಳೂರು ಸೌತೆಕಾಯಿ ಬಳಕೆ ಇತ್ತು. ಸ್ಥಳೀಯವಾಗಿ ದೊರೆಯುವ ಹಸಿ ತರಕಾರಿಗಳು, ಕಾಳುಗಳು, ಸೊಪ್ಪು, ಬೀನ್ಸ್ ಬಳಕೆಯಾಗುತ್ತಿಲ್ಲ. ಇನ್ನು ಬೆಳಗಿನ ತಿಂಡಿಯ ಕಥೆಯನ್ನ ಹೇಳತೀರದಾಗಿದೆ. ನಮ್ಮ ಸರ್ಕಾರಿ ಶಾಲೆ, ಕಾಲೇಜುಗಳು, ವಿದ್ಯಾರ್ಥಿ ನಿಲಯಗಳಲ್ಲಿ ಗ್ರಾಮೀಣ ಭಾಗದ ಬಡ ಮಕ್ಕಳೇ ವಾಸಿಸುತ್ತಿದ್ದಾರೆ. ಇವರಿಗೆ ಪೋಷಕಾಂಶವುಳ್ಳ ಆಹಾರ ಪದಾರ್ಥ ಕೊಡದಿದ್ದರೆ ಹೇಗೆ ಆರೋಗ್ಯವಂತರಾಗಿ ಶಿಕ್ಷಣ ಪಡೆಯಲು ಸಾಧ್ಯ? ಪ್ರಾಥಮಿಕ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹೆಚ್ಚಿನದಾಗಿ ಪೋಷಕಾಂಶಯುಕ್ತ ಆಹಾರ ಅತ್ಯವಶ್ಯಕವಾಗಿದೆ ಎಂದರು.
ಚಿತ್ರ, ಆರ್ಟ್ ಚಿತ್ರ, ಹೌದಲ್ವಾ? ಅದೆಲ್ಲ ನಿಮ್ಮ ಸೈನ್ಸ್ ಟೀಚರ್ಗೆ ಚಿತ್ರಗಳನ್ನು ಬರೆದ್ರೆ 10 ಮಾರ್ಕ್ಸ್ ಬಂದ್ಬಿಡುತ್ತೆ. ಸೊ ಮ್ಯಾಥ್ಸ್ನಲ್ಲಿ ಅಷ್ಟೇ, ಎಲ್ಲ ಇವು ಸ್ಟ್ಯಾಟಿಸ್ಟಿಕ್, ಪ್ರಮೇಯಗಳು, ಮತ್ತೆ ಇದು ಯಾವ್ದಪ್ಪ, ಗ್ರಾಫ್ ಬಿಡಿಸೋದು. ಸೊ ಅವೆಲ್ಲ ಮೈನ್ ಮೈನ್ ನಾಲ್ಕು ನಾಲ್ಕು ಮಾರ್ಕ್ಸ್ಗೆ ನೀವು ಇದು ಮಾಡಿದ್ರೆ, ಎಲ್ಲರೂ ನಮ್ಮವರೆಲ್ಲ SLC ಓದ್ಕೊಂಡ್ ಬಂದಿರೋದೆ. ಹಾಗಾಗಿ ಒಂದು ಶಾರ್ಟ್ ಆಗಿ ಗ್ರಾಮರು ಅದನ್ನೆಲ್ಲ ಮಾಡಿ 13 ಮಾರ್ಕ್ಸಿಗೆ ನೀವು ಇದು ಮಾಡಿದ್ರೆ 100% ಅಚೀವ್ ಆಗ್ಬೋದು. ಗೊತ್ತಾಯ್ತಲ್ಲ? 100% ಈ ಸರಿ ರಿಸಲ್ಟ್ ತರಲೇಬೇಕು ನೀವು. ನೀವು ಒಳ್ಳೆ ಸ್ಪಂದನೆ ಮಾಡ್ತೀರಾ, ಒಳ್ಳೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ ನಾನು ಗಮನಿಸಿದ ಮಟ್ಟಿಗೆ, ಆಯ್ತಾ? ಸೊ ಹೀಗಾಗಿ ಎಲ್ಲ ಟೀಚರ್ಸ್ಗೂ ಕಂಪಲ್ಸರಿ 13 ಮಾರ್ಕ್ಸಿಗೆ ಪ್ಯಾಕೇಜ್ ತರ ಮಾಡಿಸಿ ಅವರಿಗೆ ರೆಡಿ ಮಾಡಬೇಕು, ಆಯ್ತಾ? ಒಂದು ಕಾರ್ಯಾಗಾರ ಮಾಡಿ.
ನವೆಂಬರ್ 15ನೇ ತಾರೀಕು.
ಅವರು ಈಸಿಯಾಗಿ ಸ್ಕೋರ್ ಮಾಡೋ ಬಗ್ಗೆ ಒಂದು ಕಾರ್ಯಾಗಾರ ಮಾಡಿ ಒಳ್ಳೆ
ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಇತರೆ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು.